ಹಚ್ಚ
ಸರಜೋಡಿ ಕಲಾವಂತರು ಬಹಳ ಚಂದ ಮಾತಾಡಿ ಬಹಳ ಚಂದ ಹಾಡಿಕೆ ಮಾಡಿ ಕುಂತ ಬಿಟ್ಟಾರ ತಮ್ಮ.
ಹಾ ಏ ಗೊತ್ತಾಗಲ್ರಿಪ್ಪ.
ಹೌದಿಲ್ಲ?
ಹೌದು.
ಅವರ ಅಪ್ಪನ ವರ್ಣನೆ ಬಹಳ ಚಂದ ಹೇಳಿದ್ರು.
ಹಾ ಹಾ
ಹೆಂಗ ಚಂದ ಹೇಳಿದ್ರ ಅಂದ್ರ ತಮ್ಮ, ಅವ್ರ ಹೆಣ್ಣು ನೋಡಕ ನಮ್ಮ ಮನೆಗಳಿಗೆ ಬರ್ತಾರಲ್ಲ, ಆ ಹೆಣ್ಣು ನೋಡಕ ಹೋಗುದು ಬಹಳ ಚಂದ ವರ್ಣನೆ ಮಾಡಿದ್ರ ಅವ್ರ.
ಹೆಂಗ? ಹಾ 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 ಹೆಂಗ?
ಹೌದ್ರಲ್ಲ? ಏಜೆಂಟ್ಗಳಿಗೆ 50,000 ಕೊಡ್ತಾರತ್ತ, ಆ ಏಜೆಂಟ್ಗಳು ಒಪ್ಪಿಸ್ತಾರತ್ತ, 1 ಎಕರೆ ಹೊಲ ಇದ್ರ 10 ಎಕರೆ ಅಂತ ಹೇಳ್ತಾರತ್ತ, ಆ ಮನಿ ಮುಂದೆ ಕಾರಗಡೆ ಇರೋದಕ್ಕ ಮಂದಿ ಕಾರಗಡೆ ತಂದ ತರ್ತಾರತ್ತ.
ನೋಡಪ್ಪ ಹಾ ನೋಡಪ್ಪ ತಗದ.
ನಿಮ್ಮ ಗಂಡ ಹಾಡಾರಿಗೆ ನಾಚಿಕದ ಬರ್ತೈತಿಲ್ಲ ಇದನ್ನ ಹೇಳಾಕ? ನಿಮ್ಮ ಒಬ್ರು ನೀವ ಕಳ್ಕೊಳಕತ್ತೀರ್ಲೆ,
ಎಟ್ಟು ದಟ್ ಹೇಳುದು, ಕ್ವಾಟ್ರ ಕೊಟ್ಟ ಕಟ್ಟೋದು
ಹೌದಿಲ್ಲ? ಇವತ್ತು ಮಂದಿನ ತಂದು ತರಬತ್ತೀವತ್ತು ನೀವು ಹೇಳ್ತೀರಿ, ನಮಗ ಭೂಮಿ ಇಲ್ಲತ್ತು ನೀವು ಹೇಳ್ತೀರಿ, ಮತ್ತೆ ಹೆಣ್ಣಿಗೆ ತಿರುಗಾಡ್ತೀವತ್ತು ನೀವು ಹೇಳ್ತೀರಿ, ಮತ್ತ ನಿನಗೆ ಹೆಂಗ ನಾಚಿಕೆ ಬರ್ತೈತಿ ಅಂತ ಕೇಳ್ತಾನೆ ಹೇಳಾಕರ.
ಹೇಳ್ತಾರ. ಹೌದು. ಹಾ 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 ಹೌದು.
ಹೌದಿಲ್ಲ? ಯಾಕಂದ್ರ ತಮ ಇವತ್ತು ಹೆಣ್ಣು ನೋಡಾಕ ಒಬ್ಬ ಏಜೆಂಟ್ ಒಬ್ರು ಮನೆಗೆ ಬರ್ಬೇಕಾದ್ರ ಏನ ಆಜ ಮುತ್ಯಾನ ಮರ ಮುತ್ತಾರ ತಗೊಂಡ್ ತೆಗಿತಾರ ಈಗಿನವ್ರು.
ಏನಾತು? ಬರಬೇಕಾದ್ರೆ ಏ ಹಂಗ್ಯಾಂಗ್ ಬಿಡಾಕ್ ಬರತ್ತೆ, ಎಲ್ಲಾ ಕಡೆ ಬೇಕಲ್ಲ
ಆಗಿನವ್ರು ಇರ್ಬೇಕ, ಒಂದು ಒಡಕ ಗೋಡಿ ನೋಡಿ ಮಾಡ್ಕೊಂಡು ಬರ್ತಿದ್ರು, ಒಂದ್ ಹರಕ ಗುಡಿಸಲ ನೋಡಿ ಮಾಡ್ಕೊಂಡು ಬರ್ತಿದ್ರು.
ತಳ ಬೂರ. ಹೌದು.
ಈಗಿನವ್ರು ಇಲ್ಲ.
ಹಾ
ಏನ ಅಜ್ಜ ಮುತ್ಯಾದ ಸಗಟ ಮರಣ ಉತ್ತಾರ ತಗ್ಸಾಕತ್ಯಾರ್ರಿ ಹೊಲದಾಗ.
ಹೆಂಗ ಹೆಂಗ ಏನೇನೈತಿ ಹುಡ್ಕೊಂಡು ಹಾದ ನಾವು.
ಹೌದಿಲ್ಲ? ಹಾ, ಅಲ್ಲಿ ಹಂಗ ಮಾಡ್ಕೊಳಕತ್ತಿಲ್ಲ.
ಹೌದು.
50,000 ಏಜೆಂಟ್ ಮುಗಿತ್ರಿ ಕರೆ, ಆ 50,000 ಬೆನತ್ತಿ ಬರತ್ತಿಲ್ಲ ಅವ್ರ.
ಹಾ ಹಾ
ಅಲ್ಲಿ ಹೆಣ್ಣು ನೋಡಕ್ ಹೋದಾರ, ಹೆಣ್ಣಿನ ಮನ್ಯಾದಾರ ಏನ ಎಳ ಮತ್ತಿಕ್ಕ ಹೋಗಿ ನಿನ್ ಇತಾಸೆಲ್ಲ ತೆಗಿ ಬಗ್ಗಿದಾರ.
ಏನ್ ಮಾಡ್ಯಾರ?
ಈಗ ಹಂಗ ಹೆಣ್ಣು ಮಾಡ್ಕೊಂಡ್ ಬರತ್ತಿಲ್ಲ ಈಗ.
ಹೌದು, ಕಣ್ಣು ಹೆಂಗೈತಿ, ಮೂಗ್ ಹೆಂಗೈತಿ, ಹಲ್ಲು ಹೆಂಗದಾವು,
ಹಾ ಹಾ, ಅದಕ್ಕ ತವ ಹೆಂಗ ಈಗ ಹೆಣ್ಣು ಸಿಗಲಾರಕ್ಕಾಗಿ ಹೆಣ್ಣಿಗಾಗಿ ಸತ್ತಾರ ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತಾರ ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತಾರ ಕೋಟಿ ಕೋಟಿ, ನಿನಗಾಗಿ ಒಂದು ಹಳೆ ನಾಯಿನೂ ಸಾಯವತ್ತ.
ಹೆಂಗ? ಹಾ ಹಾ ಹೌದು, ಅಡುಪತ್ಯದ ಸರಿ ಸಾಯ್ವತ್ ಹೋಗ.
ಹೌದಿಲ್ಲ?
ಹಾ ಹಾ
ಈಗ ಗಂಡಿಗಾಗಿ ಗಂಡನ ಸಿಗುವಲ್ಲ ಅಂತ ಹೇಳಕರಿಂದ ಒಂದು ಹಳಿ ನಾಯಿನೂ ಸಾಯವತ್ತ.
ಹಾ ಏನು ನಿನ್ನ ಜಲಮ. ಹೌದು,
ಯಾಕಂದ್ರ ತಮ್ಮ ಹೆಣ್ಣು ಮಗಳನ್ನಕ್ಕೆ ಹೆಚ್ಚಿನಕ್ಕಿದಾಳ, ಹೆಣ್ಣು ಮಗಳನ್ನಕ್ಕೆ ಹೆಚ್ಚಿನಕ್ಕಿದಾಳ ಅಂದ ಬಳಕ ಆಕಿ ಬೇಡದಟ್ಟ ಬಂಗಾರ ಹಾಕಿ ಸಾಕಟ್ಟ ಹುಂಡ ಕೊಟ್ಟ ಮದುವೆ ಮಾಡ್ಕೊಂಡು ಮನೆಗೆ ಬರತ್ತಾರ.
ಹೆಚ್ಚಿನ ಹೆಂಗ? ಹೌದು.
ಹೌದಿಲ್ಲ?
ಹಾ ಹಾ ಹಾ
ಯಾಕಂದ್ರ ತಮ್ಮ ಶಾಣ್ಯಾರದಾರ ಅವ್ರ.
ಹಾ ಹಾ
ಅಲ್ಲಿ ನಮ್ಮ ಅಪ್ಪ ಒಂದು ಹಸಿರು ಟಾವಲ್ ಹಾಕೊಂಡು ಕೂತಿದ್ದ, ಅದ್ರ ಬಗ್ಗೆ ಬಹಳ ಚಂದ ಹೇಳಿದಾರ ಅವ್ರ.
ಹೌದು. ಏ ವರ್ಣನೆ ಮಾಡ್ಯಾರಲ್ರಿಪ್ಪ.
ಇವತ್ತು ಹಸಿರು ಟಾವಲ್ ಹಾಕೊಂಡು ನಮ್ಮ ಅಪ್ಪ ಕುಂಡ್ರಬೇಕಾದ್ರ ಆಯ್ದರ ರೈತರ ಸಂಗಾತಿ ಐತಿ.
ಕೊಂಡ್ರಬೇಕಾದ್ರ. ಹೌದು.
ಇವತ್ತು ಎಲ್ಲರಿಗೆ ಅನ್ನ ಹಾಕವ ನಮ್ಮ ಅಪ್ಪದಾನು,
ನಮ್ಮಪ್ಪ ರೈತದಾನ.
ನಮ್ಮಪ್ಪ ರೈತದಾನು. ರೈತಗ ಅನ್ನ ಹಾಕುವುದ ಯಾವ್ದಂದ್ರ ಈ ಗಳೆ ಅಂತ ಹೇಳ್ತಾರ ಅವ್ರ.
ಯಾರ? ಹೌದು.
ಹಾ ಬಾಳ ಶಾನ್ಯರವ್ರ.
ಏ ಮನಗಾಡಿ ಶನಿ.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ, ಇಂಥ ದಡ್ಡರಿಗತ್ತ ಅಂತ ಅಂತವ್ರತ್ತಕ್ಕೆ ಶಾಣಿತನ ಕಲ್ಕೋಬೇಕಾಗ್ಯದ.
ಹಂಗ. ಹೌದು, ಕಲ್ಕೋಬೇಕಾಯ್ತಲ್ಲ.
ಹೌದಿಲ್ಲ?
ಹಾ ಹಾ.
ಇವ ನಮ್ಮದ ದಡ್ಡ ಮ್ಯಾಲಿದ.
ಹಾ.
ಈ ದೊಡ್ಡ ಮ್ಯಾಲಿಗೆ ಇಂಥ ರಥಕ್ಕೆ ಶಾಣಿತನ ನಮಗ್ ಸಿಗ್ಬೇಕಾಗ್ಯದ.
ಹೌದು.
ಹೌದಿಲ್ಲ?
ಹಾ ಹಾ.
ಈ ರೈತರಿಗೆ ಅನ್ನ ಹಾಕಾರ ಈ ಭೂಮಿ ತಾಯಿ ಅಂದ್ರ ನಿಮ್ಮ ಕೈಯಾಗ ಬಳಿ ಹೊಡಿತಾವನ?
ಹೌದು, ಭೂಮಿ ತಾಯಿ ಬೇಕಲ್ಲ.
ಈ ರೈತಗ ಅನ್ನ ಹಾಕ್ದಾಗ ಹಾಕಾವ್ರ ಯಾರ?
ಭೂಮಿ ತಾಯಿ.
ಈ ರೈತ ಅನ್ನ ಉಣೋದು ಎಲ್ಲಿಂದ?
ಹಾ ಹಾ, ಭೂಮಿ ತಾಯಿಯಿಂದ.
ಭೂಮಿ ತಾಯಿದಿಂದ ರೈತ ಹೊಟ್ಟೆ ತುಂಬುತ್ತಿರ್ತೈತಿ.
ಅದನ್ನ ಹೇಳಕ್ ಏನಾಗತ್ತೀವ ನಿಮ್ಮನ್ನ?
ಹೌದಿಲ್ಲ?
ಹಂಗ ನೋಡಿ ಹಂಗ ಹಲ್ಬೇಕ ಹೇಳ್ತಾನವ.
ಯಾಕಂದ್ರ ತಮ್ಮ, ಇವತ್ತು ಭೂಮಿ ತಾಯಿನಕ್ಕಿ ಹೆಚ್ಚಿನಕ್ಕಿದು ಇವರು ಪೃಥ್ವಿರಾಜ ನಾವಿದ್ದ.
ಯಾಕ? ಹೌದು.
ಇದನ್ನ ಚಿತ್ತಿಟ್ಟು ಕೇಳತ್ತಮ್ಮ.
ಹಾ ಹಾ, ಹೇಳಲ್ಲ.
ಈ ಪೃಥ್ವಿರಾಜ ಇದ್ದ, ಈ ಭೂಮಿ ತಾಯಿ ದೊಡ ಈರ್ಷ್ಯೆ ಮಾಡ್ತಿದ್ದ.
ಹಾ. ಭೂಮಿ ತಾಯಿ ಜೋಡಿ ಇರ್ಷೆ ಮಾಡ್ತಿದ್ದ.
ಹಾ. ಈ ಭೂಮಿ ತಾಯಿನ ಕಡಿಲೆ ಬಡಿಲೆ ಕಡಿಲೆ ಬಡಿಲೆ ಅಂತ ಬೆನ್ ಹತ್ತಿದ.
ಹೌದು.
ಬೆನ್ ಹತ್ತಿದ ಟೈಮ್ದಾಗ ನಮ್ಮ ಭೂಮಿ ತಾಯಿ ಇದ್ದಕ್ಕೆ ಕರೆದವನ.
ಹಾ ಹಾ.
ನಾನು ಕಡಿಲೆ ಬಡಿಲೆ ಮಾಡಬೇಡ, ಬಾಯಿನತ್ತ ಕರೆದಳಕ್ಕೆ.
ಏ ರಾಜ ಬಾಯಿ.
ಏ ರಾಜ ಬಾಯಿನತ್ತ ಕರೆದಳು. ಕರೆದ ಬಳಕ ಬಂದವ ನಮ್ಮವ್ವ ಕರ್ಯಾನ.
ಹಾ, ಹಂಗ ಹೆಂಗ್ ಹೋಗಲ್ಲ.
ಹಾ, ನಮ್ಮವ್ವ ಕರ್ಯಾನ.
ಹೌದು.
ನಮ್ಮ ಅವ್ವನ ತಿಕ್ಕ ಬಂದ.
ಹಾ.
ಯಾಕ ಕರೆದೇವ ಅಂತ ಕೇಳಿದವು.
ಹೌದು.
ನಿನಗ ದಗದ ಏನಿಲ್ಲ ಆಗತ್ತಿ, ನಿನಗೊಂದ್ ದಗದ ಹಸ್ತನ ಬಾ ಅಂದಳಕ್ಕೆ.
ಹಾ ಹಾ, ಭೂಮಿ ತಾಯಿ.
ಆ ಭೂಮಿ ತಾಯಿ ನಿನಗ ದಗದಿಲ್ಲ ಆಗತ್ತಿ, ನಿನಗ ದಗದ ಹಸ್ತನ ಬಾ ಅಂದ ಬಳಕ ಅಲ್ಲಿ ಪೃಥ್ವಿರಾಜ ಇದ್ದವ್ ಬಂದ.
ಅಂದ ಬಳಕ
ಪೃಥ್ವಿರಾಜಗ ಭೂಮಿ ತಾಯಿ ಕೆಲಸ ಹತ್ತಿರ್ತಾಳಲ್ಲ.
ಏನ್ ಹಾಕ್ತಾರ ಕೆಲಸ?
ಈ ಭೂಮಿನ ಗುಡ್ಡಗವಾರತಿ, ಈ ಭೂಮಿನ ತೆಗ್ಗತ್ತೇವ್ರ ಐತಿ.
ಹೌದು.
ಈ ಭೂಮಿ ಎಲ್ಲ ಸೌಂಡ್ ಮಾಡ್ಕೊಂಡ್ ಬರೋ ಬಂದ.
ಹೌದು, ಕರೆಯಾದ ಮಾತ.
ಹೌದಿಲ್ಲ?
ಹಾ.
ಈ ಭೂಮಿ ಎಲ್ಲ ಸೌಂಡ್ ಮಾಡ್ಕೊಂಡು ಬರೋಗಂದ ಬಳಕ ಆ ಪೃಥ್ವಿರಾಜ ಇದ್ದ ಹೋಗಿ ಭೂಮಿ ಎಲ್ಲ ಸೌಂಡ್ ಮಾಡಿ ಬಂದ.
ಹಾ. ಹೌದು.
ಭೂಮಿ ಎಲ್ಲ ಸೌಂಡ್ ಮಾಡಿ ಬಂದ. ಭೂಮಿ ತಾಯಿನ ಕೇಳ್ತಾನ, ಭೂಮಿ ಎಲ್ಲ ಸೌಂಡ್ ಮಾಡೇನೆವ್ವ ಅಂದಾಗ ಅವಾಗ ಏನ್ ಹೇಳ್ತಾ?
ಹಾ ಹಾ. ಏನ್ ಹೇಳ್ತಾರೆ?
ಒಂದು ಕುಡ್ಡ ಎತ್ತ ತಗೋ, ಒಂದು ಕುಂಟ ಕೋಣ ತಗೋ.
ಹೊಟ್ಟೆ ಕೊಡತ್ವ.
ಇಲ್ಲಿ ನೇಗಲತ್ತಿ, ನೇಗಲ ತಗೊಂಡ ಗಳ ಹೊಡೆ ಅಂದಳಕ್ಕೆ.
ಹೌದು.
ಹೌದಿಲ್ಲ?
ಹಾ ಹಾ.
ಕುಂಡ ಎತ್ತ ಕುಂಟ ಕೋಣ ತಗೊಂಡ ಇಲ್ಲಿ ನೇಗಲತ್ತಿ, ನೇಗಲ ತಗೊಂಡ ಗಳೆ ಹೊಡೆ ಅಂದಳ.
ಗಳೆ ಹೊಡಿ. ಇವನ್ನೆಲ್ಲ ಕೊಟ್ಟವ್ರ ಯಾರ?
ಹಾ, ಈ ನೆಗಲ ಕೊಟ್ಟಾರ ಯಾರ?
ಹಾ ಹಾ.
ಕುಂಡ ಎತ್ತ ಕೊಟ್ಟಾರ ಯಾರ? ಕುಂಟ ಕೋಣ ಕೊಟ್ಟಾರ ಯಾರ?
ಹೌದು.
ಅಲ್ಲಿ ಹೋಗಿ ನೆಗಲ ಹೊಡೆದು ಬಂದವ.
ಹಾ ಹಾ.
ನೆಗಲ ಹೊಡೆದು ಬಂದ. ಭೂಮಿ ತಾಯಿ ಹೇಳ್ತಾನೆ, ನೀ ಎಟ್ಟ ಹೇಳಿದಟ್ಟ ದಗದ ಮಾಡೇನೆ.
ಯವ್ವ, ಎಲ್ಲ ತಗದ ಮಾಡಿ.
ಅಲ್ಲಿ ಸಾಲ ಬಿಟ್ಟಾನೆ.
ಹಾ.
ಆ ಸಾಲಾಗ ಬಿಡಾಕ ಬೀಜ ಓತ್ ಕೇಳಿದ್ರಪ್ಪ.
ಎಲ್ಲಿ ಬಂದ್ ನೋಡ ಬೀಜಕ್ಕ. ಹೌದು, ಬೀಜ ಕೊಟ್ಟವ್ರ.
ಹಾ, ಈ ನೆಗಲ ಎಲ್ಲ ಹೊಡೆದಾನೆ.
ಹಾ.
ಈ ನೆಗಲ ಹೊಡೆದಾನೆ. ಈ ಸಾಲಾಗ ಬಿಡಾಕ ಬೀಜ ಇಲ್ಲಾಗ್ಯಾವು, ಬೀಜ ಕೊಡತ್ತ ನಮ್ಮ ಅವನತ್ತಿಕ್ ಬಂದೆವು.
ಹೌದು.
ಬೀಜ ಕೊಡತ್ತ ನಮ್ಮ ಅವ್ವನತ್ತಿಗೆ ಬಂದಾಗ ನಮ್ಮ ಅವ್ವ ಏನು ಮಾಡಿದ್ರ?
ಏನ್ ಮಾಡ್ಲು?
ಒಂದು ಆಕಳ ರೂಪ ತಟ್ಟಿದಳು, ಒಂದು ಗೋಪ್ತಾಯಿ ರೂಪ ತಟ್ಟಿ ಏನ್ ಹೇಳಿದ?
ಹಾ ಹಾ. ಏನ್ ಹೇಳ್ತಾಳು?
ಒಂದ ತೆರಿಗೆ ತಗೋ, ನನ್ನ ಬಡ್ಡ್ಯಾಗ ಕೊಂಡ್ರಿ ನನ್ನ ಕಾಲಾಗ.
ಒಂದ್ ಚರಿಗೆ ತುಗ ಕೊಡ್ರಿ ನನ್ನ ಕಾಲಾಗ. ಕಾಲಾಗ ಕೊಡ್ರು ನನ್ನ ಕಾಲಾಗ ಕಾಯ.
ಒಂದು ತೆರಿಗೆ ತಗೋ, ನನ್ನ ಕಾಲಾಗ ಕೊಂಡ್ರು ನಿನಗ ಹಾಲಿನ ರೂಪಿನಾಗ 8 ತರ ಬೀಜ ಕೊಡ್ತಾನ ನನಗ.
ಹಾ ಹಾ. ಹೌದು.
ಹಾಲಿನ ರೂಪಿನಾಗ 8 ತರ ಬೀಜ ತಗೊಂಡು ಭೂಮಿ ಒಳಗೆ ಬಿತ್ತಿದ ನಿಮ್ಮಪ್ಪ.
ಹಾ ಹಾ.
ಭೂಮಿ ಒಳಗೆ ಬಿತ್ತ ಬಳಕ ಈ ಕಬ್ಬ, ಅರಿಶಿನ, ಗೊಂಜಾಳ 8 ತರ ಬೀಜ ಎಲ್ಲ ರೈತನ ಬಾಯಾಗ ಹೊಟ್ಟೆ ತುಂಬಾತೈತೆ. ಗಬ್ರು
ಅಲ್ಲಿ ಬಂದೋಣ ಬೀಜ.
ಗಬ್ರು ಗಬ್ರು ನಮ್ಮವ್ವ ಬೀಜ ಕೊಟ್ಟಾಗ ಭೂಮಿ ಒಳಗೆ ನಿಮ್ಮಪ್ಪ ಬಿತ್ತಾನ. ಅವ ಈ ಕಬ್ಬ, ಅರಿಶಿನ, ಜೋಳ, ಹಾಳ ಅನ್ನೋದು ಎಲ್ಲಾ ತರ ಬೀಜ ಬಂದ ಭೂಮಿ ಮೇಲೆ ನಮ್ಮವ್ವ ಕೊಟ್ಟಾಗ ಬಿಟ್ಟ.
ಹಾ ಹಾ. ಏ ಬಿಟ್ಟಾರಲ್ರಿಪ್ಪ.
ಯಾಕಂದ್ರ ನಮ್ಮ ಹೆಣ್ಣು ಮಗಳನ್ನಕ್ಕಿ ದೊಡ್ಡಕ್ಕಿದಾಳ, ನಮ್ಮ ಹೆಣ್ಣು ಮಗಳನ್ನಕ್ಕಿ ಹೆಚ್ಚಿನಕ್ಕಿದಾಳ.
ಯಾಕ? ಹಾ ಹಾ ಹಾ. ಏ ಹೆಣ್ಣು ಮಗಳ ಹೆಚ್ಚಿನಾಕಿದಾಳ.
ಹೌದಿಲ್ಲ?
ಹೌದು.
ಅವಾಗ ನಮ್ಮವ್ವ ಬೀಜ ಕೊಟ್ಟಾಗ ನಿಮ್ಮಪ್ಪ ಬಂದ ಭೂಮಿ ಒಳಗೆ ಬಿತ್ತಾನ. ಅವಾಗಿನ ಹಿಡಿದು ಹಿಂದಿನ ತಕ ನಮ್ಮವ್ವನ ಬೀಜ ಶಾಶ್ವತಾಗಿ ಉಳಿದಾವ್.
ಹಾ ಹಾ. ಏ ಉಳದಾವಲ್ರಿಪ್ಪ.
ಇದ ನಿಮ್ಮ ಮಾತಾಡಿದ ಮಾತಿಗೆ ವರ್ಣನೆ.
ಹಾ ಹಾ.
ಹೌದಿಲ್ಲ? ವರ್ಣನೆ ಅನ್ನಕ್ ಹೋಗ್ಬೇಡಿ, ಇದು ಪುರಾಣದಾಗ ಐತೆ.
ಹೌದು.
ಇನ್ನೊಂದು ಮಾತು ತಮ್ಮ, ಹೋಗುವಾಗ ನಂದ ಐತಿ, ಬರುವಾಗ ನಂದ ಐತಿ, ನಡಬಾರ್ಕನಿಂದ ಜ್ಯೋತಾಡ್ತೈತಿ ಅಂದ ಬಳಕ ನಮ್ಮಪ್ಪಗಳು ಕೂತಿ ವಿಚಾರ ಮಾಡತ್ತಿದ್ರು.
ಹೆಂಗ? ಹಾ. ನೀನು ಜೋತನಾಗತ್ತಿರ್ಬೇಕ ಅವ್ನ ನಡಬಾರ್ಕ.
ಹೋಗುವಾಗ ನಂದ ಐತೆ ಅಂದಳು ಈ ಹೆಣ್ಣು ಮಗಳ, ಬರುವಾಗ ನಂದ ಐತೆ ಅಂದಳು.
ಹಾ ಹಾ.
ಈ ಹುಡುಗನ ನಡಬಾರಕ ಜ್ಯೋತಾಡ್ತೈತಿ ಅಂದಳು. ಅದು ಏನಾತಿ ವಿಚಾರ ಮಾಡಿದ್ರ ಅವ್ರು.
ಆ ಕಾಕಾ ಲೋಪರ್ ಬಿಡ, ಅವ್ನು ತಿಳಿ ಕರ್ಕೊಳತ್ತಾನ ಅವ್ನು ವಯಸ್ಸು.
ಹೌದಿಲ್ಲ?
ಅವ್ನ್ ಮರಿ ಬಂದ ಅವ್ನ್ ತಲಿ ನೋಡ್ಬೇಕ.
ಅದಕ್ಕೆ ತಮ್ಮ ಹೆಂಗ ಹೋಗುವಾಗ ಶರೀರ ನಂದ ಹೊಕ್ಕೈತಿ, ಬರುವಾಗ ಶರೀರ ನಂದ ಬರ್ತೈತಿ.
ಹೆಂಗ? ಹಾ. ನಂದ ಬರ್ತೈತಿ.
ಹೋಗುವಾಗ ನಂದ ಹೊಕ್ಕತಿ, ಬರುವಾಗ ನಂದ ಬರ್ತೈತಿ.
ಹಾ.
ನಡಬಾರಕ ಸಿಕ್ಕು ಒದ್ದಾಡಕತ್ತಿದ್ ಇವನು ಜೀವಾತ್ಮ.
ಏ ಜೀವಾತ್ಮ ಆಯ್ತು ಬಾರೋ, ಆದಲ್ಲ ನೋಡ್ಕೋಬೇಡ. ಹೌದು.
ಯಾಕಂದ್ರ ತಮ್ಮ, ಹೋಗುವಾಗ ನಂದ ಹೊಕ್ಕತಿ, ಬರುವಾಗ ನಂದ ಬರ್ತೈತಿ, ನನ್ನ ಒಳಗ ಸಿಕ್ಕು ಒದ್ದಾಡಕತ್ತಿದ್ ಇವನು ಜೀವಾತ್ಮ.
ಯಾಕ? ನಿನ್ನ ಜೀವಾತ್ಮ.
ಹೌದಿಲ್ಲ?
ಹೌದು.
ನಿನ್ನ ಜೀವಾತ್ಮ ನನ್ನ ಒಳಗೆ ಸಿಕ್ಕು ಒದ್ದಾಡಕತ್ತೈತೆ.
ಒದ್ದಾಡಕತ್ತೈತಿ.
ಹೌದಿಲ್ಲ?
ಹಾ ಹಾ.
ಈ ಜೀವಾತ್ಮ ನನ್ನ ಒಳಗೆ ಸಿಕ್ಕು ಒದ್ದಾಡಕತ್ತೈತೆ ಅಂದ ಬಳಕ ಪ್ರಪಂಚ ಆಗೈತಿ, ಪಿಂಡವನ ಆಗೈತಿ, ನಡಬಾರಕ ಜೀವ ಬಂದು ಸೇರೈತಿ, ನಡಬಾರಕ ಜೀವ ಬಂದು ಸೇರೈತಿ.
ಅಂದ ಬಳಕ ಹೇಗೈತಲ್ರಿಪ್ಪ? ಹಾ ಹಾ.
ದೂಸಾದ ಬಳಕ ಕೂಸು ಹೊಡ್ತೈತೆ. ಎಷ್ಟನೇ ತಿಂಗಳಿಗೆ ಬಂದು ನನ್ನ ಹತ್ತಿಗೆ ಸೇರದಿ? ಹೇ,
ಏನ್ ಹೊಡಿತಾ ಕಾನ್ ಹೊಡಿತಾ?
ಯಾಕ ಅವ್ರು ಹೇಳ್ತಾರಲ್ಲ, ಏನ್ ಹೊಡಿತಾವ ಗಂಡು ಹೊಡಿತಾವ.
ಹೌದು.
ಎಷ್ಟನೇ ತಿಂಗಳಿಗೆ ಬಂದ ನನ್ನ ಹತ್ತಿಗೆ ನಿನ್ನ ಜೀವಾತ್ಮ ಸೇರಿತು.
ಸೇರ್ತು. ಹೌದು.
ಹೋಗುವಾಗ ನಂದ ಯಾಕೆ ಮೊದಲು ಹೋಗ್ತೈತಿ, ಬರುವಾಗ ನಂದ ಯಾಕೆ ಬರ್ತೈತಿ?
ಶರೀರ
ನನ್ನ ಹತ್ತಿಗೆ ಬಂದ ನಿಂದ ಯಾಕೆ ಒದ್ದಾಡಕೈತು?
ಅಲ್ಲೇ ಒದ್ದಾಡೋದು ಜೊತ್ತಾಡೋದು ಮಾಡಾಕೈತು.
ಅಲ್ಲಿ ಯಾಕೆ ಸಿಕ್ಕ ಜೊತಾಡಕೈತು?
ಅಟ್ಯಾಕ ತ್ರಾಸ ಮಾಡ್ಕೊಳಕೈತು.
ಹೌದಿಲ್ಲ?
ಹಾ.
ಹೆಂಗತ್ತಮ್ಮ?
ಹೆಂಗ?
ಈ ನಮ್ಮದಿಂದ ನಮ್ಮದ ಅಣ್ಣ ತಯಾರಾಗೈತಿ ಹೆಂಗ?
ಹಾ, ಹೆಂಗ?
ಹೌದಿಲ್ಲ?
ಹಾ.
ನಡಬಾರಕ್ಕ ನೀರ್ ಐತಿ,
ಹಾ ಹಾ.
ಕೊಬ್ಬರಿ ಐತಿ, ಹೌದಿಲ್ಲ?
ಕೊಬ್ಬರಿ ಐತಿ, ಪಾಟಿ ಐತಿ, ಹೌದು, ಸೊಪ್ಪು ಐತಿ.
ಪಟ್ಟ ಐತಿ, ಹುಚ್ಚ ಐತಿ, ತುಂಬ ಐತಿ, ಮ್ಯಾಲ ಬೈಲ ಐತಿ.
ಹೌದು ಹೌದು ಹೌದು, ಬಿಟ್ಟಿದ್ದ.
ಹೌದಿಲ್ಲ?
ಹೌದು.
ನಮ್ಮದ ಅಂಡ ಹೆಂಗ ತಯಾರಾಗೈತಿ, ನಿಮ್ಮದ ಅಂಡ ಹೆಂಗ ತಯಾರಾಗೈತಿ?
ಹಾ ಹಾ. ಹಾ ಹಾ.
ದೈವಕ್ಕೆ ತಿಳಿಸ್ಕೊಡ್ರಿ, ನಮ್ಗೇನ ತಿಳಿಸ್ಕೊಡ್ಬೇಡ್ರಿ.
ನಿಮ್ಮದಾಯ್ತಲ್ಲ ಅಣ್ಣ.
ಲಂಡ ಅಲ್ಲ ಅಂಡ.
ಅಣ್ಣನ.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ, ಇದೇ ಒಂದು ಮಾತು ಹೇಳಿದೀನಿ.
ಯಾಕೆ? ಏನತ್ತ?
ನಮ್ಮ ಅಣ್ಣ ಇದ್ದವ ಜೀಪಿನ ಕೂತು ಸೊನ್ನೆ ಮಾಡತ್ತಿದ, ಅದನ್ನ ನಾನು ನೋಡಿದೀನಿ.
ಹಾ ಹಾ.
ಅದನ್ನ ಮಾತು ಕೇಳಿ ಸರಿಜೋಡಿ ಕಲಾವಂತರು ಒಂದು ಮಾತಂದ್ರು, ನಿಮ್ಮನ್ನ ಬಾಯಿ ಎತ್ತತಿ ಹೇಳಿ ಬತ್ತಲ ಕುಡಿ ಮಾಡ್ಕೊಳಕ್ ಹೋಗಬೇಡ್ರಿ, ಬಾಯಿ ಎತ್ತತಿ ಹೇಳಿ ಬತ್ತಲ ಕುಡಿ ಮಾಡ್ಕೊಳಕ್ ಹೋಗಬೇಡ್ರಿ.
ಏನ್ ಹೇಳುವ? ನೋಡಪ್ಪ ದಗದ. ಹಾ.
ಇವತ್ತ ಹಾಡಿಕೆ ಬಂದದೆ ಅಂದ ಬಳಕ ಜಗಳಾಗಕ್ಕ ನಿಂತು ಅಂದ್ರ ಕೈಯಾಗ ಕೊಡ್ಲಿನೂ ಬರ್ತಾವು, ಬಡಿಗೆನೂ ಬರ್ತಾವು ಅಂತ ಹೇಳಿದ್ರು.
ಹೌದು.
ಆ ಕೊಡ್ಲಿ ಬಡಿಗೆ ಎಲ್ಲ ತಮ್ಮಲ್ಲಿ ಬರ್ಬೇಕಾರೆ ಇಲ್ಲಿ ಬರಾಕ ಹೆಂಗ ಹಾದಿ ಐತೆ ಅಂತ ನಾ ಕೇಳ್ತಾನ.
ಇಬ್ರು ಕೂತಾರಲ್ಲಿ ಇಬ್ರು.
ಹೌದಿಲ್ಲ?
ಅವ್ರ ನಿಮಗ ಬರಲ್ಲ, ಅವ್ರು ತೋತಾರಲ್ಲಿ.
ಅದೇನತ್ತಾರಲ್ಲ, ಈತಕ್ಕಿದ್ದಂಗ ಮಾತಾಡ್ರಿ, ಏನೋ ಬಂದು ಮಾಡಿದಂಗ ಆತತ್ತ, ಹಂಗ ಆಕತಿ ಇವ್ರು ಯಾವಾರ.
ಹಂಗ ಮಾಡೋದು ಬೇಡ.
ಹೌದಿಲ್ಲ?
ಹೌದು.
ನಾವ್ ಕಣ್ಣಿಗೆ ಕಂಡ ಕಟ್ಟ ಹೇಳತ್ತಿದ್ವಿ, ನಾವ್ ನೋಡಿದೀವಿ, ನಾವ್ ಹೇಳಿದ್ವಿ.
ಹಾ ಹಾ. ಹೌದು.
ನಮಗ ಕಂಡತಿ ಹಿಂಗ ಮಾಡತ್ತಾರ ಕಮಿಟಿ ನಾವ್ ಹೇಳಿದ್ವಿ.
ಹೌದು ಹೌದು ಹೌದು.
ಕೊಡ್ಲಿ ಬರ್ತತಿ, ಕೊಡ್ಲಿ ಬರ್ತತಿ, ಬಡಿಗೆ ಬರ್ತತಿ ಅಂತ ಹೇಳಿದ್ರಿ. ಯಾವ್ದ್ರ ಸಲುವಾಗಿ ಬಡಿಗೆ ಕೊಡ್ಲಿ ಬರ್ತಾವ ಮುಂದಿನ ಸಲ ಹೇಳ್ಬೇಕು.
ಹೇಳ್ತಾರ ಹೇಳ್ತಾರ. ಹೌದ್.
ಹೌದಿಲ್ಲ?
ಹಾ ಹಾ.
ಯಾವ್ದ್ರ ಸಲುವಾಗಿ ಕೊಡ್ಲಿ ಬರ್ತಾವ ಅಂತ ಹೇಳಿದ್ರಿ, ಯಾವ್ದ್ರ ಸಲುವಾಗಿ ಬಡಿಗೆ ಬರ್ತಾವ ಅಂತ ಹೇಳಿದ್ರಿ.
ಹಾ. ಹೌದು.
ನಿಮಗೇನ ನಾವು ಮಾತಾಡಿದ್ದು ಮುಂದಿನ ಸಂಬಂಧ ಹೇಳ್ತಾ, ಮುಂದಿನ ಸಲ ಹೇಳ್ತಾರ ತಮ್ಮ.
ಹಾ ಹಾ. ಹೇಳ್ತಾರೆ ನುಡಿತಾರೆ.
ಇನ್ನೊಂದು ಮಾತು ತಮ್ಮ.
ಏನ?
ಹೌದಿಲ್ಲ?
ಹಾ.
ಇವತ್ತ ಬೀಜ ಅಂದ್ರ ಗಂಡ
ಹಾ ಅಂದ್ರ
ಹೇಳ್ತಾರ ಅವ್ರ ಭಾಷೆ.
ಹಾ ಹಾ.
ಹೌದಿಲ್ಲ?
ಹಾ ಹಾ.
ಇವತ್ತ ಬೀಜ ಅಂದ್ರ ಗಂಡ.
ಅಂದ್ರ ಒಟ್ಟ ಬಿಡಂಗಿಲ್ಲ ಮತ್ ನಾಗಪ್ಪ.
ಹಾ, ಬೀಜ ಅಂದ್ರ ಗಂಡ ಅಂದ್ರ ಒಟ್ಟ ಬಿಡಂಗಿಲ್ಲ.
ಹಾ.
ಯಾಕೆ ಬಿಡಂಗಿಲ್ಲ ಅಂದ್ರ ತಮ್ಮ, ನಮ್ಮ ಭೂಮಿ ತಾಯಿ ಅನ್ನಕ್ಕಿ ಹೆಚ್ಚಿನಕ್ಕಿದ 9 ತಿಂಗಳ 9 ದಿವಸ ಹೊತ್ತು ಹೆತ್ತ ಹಡಿಬೇಕಾದ್ರ ನಮ್ಮ ತಾಯಿ ಏನಕ್ಕಿ ಹೆಚ್ಚಿನಕ್ಕಿದಾಳ.
ಯಾಕ? ಹಾ ಹಾ. ಏ ಹೆಚ್ಚಿನಾಗದಳು ರಂಗಕ್ಕ ಕುಡ್ದ ಹಾಲ
ಹೌದಿಲ್ಲ? ನಿನ್ನ ಬೀಜ ಅಂದ್ರ ಗಂಡ, ಭೂಮಿ ತಾಯಿ ಅಂದ್ರ ಹೆಣ್ಣ.
ಹೆಣ್ಣ.
ಇವತ್ತು ನಿನ್ನ ಬೀಜ ತಂದು ಇವತ್ತು ನೀನು ನಾನು ಕೂಡಿ ಗಂಡ ಹೆಂಡ್ತಿದೀವು.
ಹೌದು.
ನೀನು ನಾನು ಕೂಡಿ ಗಂಡ ಹೆಂಡತಿ ಅಂದ ಬಳಕ ನೀನು ನಾನು ಕೂಡಿ ಪ್ರಪಂಚ ಮಾಡಿದಾಗ ಮಕ್ಕಳು ಹುಡ್ತಾವ.
ಏ ಮಕ್ಳು ಹೊಡ್ತಾವ್ರಿಪ್ಪ.
ನೀನು ನಾನು ಕೂಡಿ ಪ್ರಪಂಚ ಮಾಡಿದಾಗ ಮಕ್ಕಳು ಹುಡ್ತಾವ.
ಹೊಡ್ತಾವು.
ಆ ಮಕ್ಕಳು ಹುಟ್ಟಬೇಕಾದ್ರ ಬೀಜ ಅಂದ್ರ ಗಂಡ.
ಹಾ. ಹಾ ಹಾ.
ಹೌದಿಲ್ಲ?
ಹಾ ಹಾ.
ಆ ಬೀಜ ಬಂದು ಹೆಣ್ಣು ಮಕ್ಕಳ ಹತ್ತಕ್ಕೆ ಬಿದ್ದ ಬಳಕ ಯಾಕೆ ಹೆಣ್ಣು ಹುಟ್ಟಿದು?
ಹೌದು, ಗಂಡ ಹೊಡ್ಬೇಕಾಗಿತ್ಲ.
ಇವತ್ತು ಗಂಡ ಹೆಣ್ಣ ಆದ್ರ ಬಳಕ ಮಗ ಹುಡ್ತತಿ.
ಒಬ್ಬೊಬ್ರಿಗೆ ಸಾಲಕ್ಕ ಗಂಡ ಹುಡ್ತಾವು, ಒಬ್ಬೊಬ್ರಿಗೆ ಹೆಣ್ಣ ಗಂಡ ಹುಡ್ತಾವು, ಒಬ್ಬೊಬ್ರಿಗೆ ಗಂಡ ಹುಟ್ಟುದಿಲ್ಲ, ಹೆಣ್ಣ ಹುಡ್ತಾವು.
ಹೌದು, ಯಾರು ಯಾಕ ಇಲ್ಲ ರಾಮಶುದ ಹುಟ್ಟ್ಯಾವಲ್ಲ.
ಹಾ, ಅಲ್ಲಿ ನಿನ್ನ ಗಂಡ ಬೀಜನ ಇರ್ತೈತಿ.
ಹೌದು,
ಆ ಬೀಜ ಮತ್ತಿಗೆ ಬಂದು ಯಾಕೆ ಹೆಣ್ಣಾತು?
ಹೆಂಗ್ ಹುಟ್ಟತ್ತಾಳ ಬೇಜದ.
ಹೌದನ? ಏನ ಬೀಜನಲ್ಲಿ ಪಾಲ್ಟಿತ್ತು, ಏನ ಇವರಲ್ಲಿ ಪಾಲ್ಟಿತ್ತು, ನನಗ್ ಗೊತ್ತಾಗ್ಬೇಕಾಗೈತಿ.
ಹೇಳ್ತಾರ ಹೇಳ್ತಾರ.
ಇನ್ನೊಂದು ಮಾತು ಕೇಳಿದ್ರು, ಈ ಹಿತ್ತಲಕ್ಕ ಕರಿಬೇಡ ಮಾವ ಅಂತ ಹಾಡಿದು.
ಮತ್ತೇನ? ಎಲ್ಲ ಈಗ ಮುಗಿಸಬಿಡಕ್ಕೆ.
ಏ ಇದೊಂದು ನೆನಪಾಗೈತಿ ಗಪ್ಪ ನನಗ.
ಏ ಬಡ್ದ ಬಿಡದು.
ಏ ಅವರಿಂದ ಕಲ್ಕೋಬೇಕಾಗೈತಿ, ಯಾಕಂದ್ರ ನಮಗ ಏನು ತಿಳಿಬೇಕು, ಅವರಿಂದ ಕಲ್ಕೋಬೇಕಾಗ್ಯದ ಇದನ್ನ.
ಹಾ, ಯಾಕ? ಹಾ,
ಇವತ್ತು ಮೊದಲ ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗಬೇಕು ಅಂತ ಹೇಳಿದಿನ.
ಹೌದು, ಹೇಳಿರಲ್ಲ.
ಹೌದಿಲ್ಲ?
ಹಾ,
ಅವ ತಳಕೂತ ನಮ್ಮ ಅಣ್ಣ ಹೇಳ್ತಾನ, ಏ ಜನಪದ ಹಾಡಾರ ಹೆಂಗಂಗ ಹಾಡ್ಕೊತ ಹೋಗ್ತಾರೋ ಅದನ್ನ ತಂದಿಲ್ಲ ಹಚ್ಚಕ್ ಹೋಗ್ಬೇಡ್ರತ್ತಾರ, ಹೆಂಗಂಗ ಹಾಡ್ಕೊತ ಹೋಗಂಗಿಲ್ಲ.
ಏನಂತ? ಹಾ
ಅವ ಇದಾಡಿದೆ ನಿಪ್ಪಿನ ಮಾವ ಅಂದ್ರ ಕರ್ನಾಟಕ ಮಹಾರಾಷ್ಟ್ರದಾಗ ಡೊಳ್ಳು ಬಡದ ಹಾಡಕ ಪ್ರಸಿದ್ಧ ಆಗ್ಯಾನವ.
ಹಾ,
ಆ ಇತಿಹಾಸ ಗೊತ್ತಿಲ್ಲ, ಇದನ್ನ ಹಾಡಿರಂಗಿಲ್ಲವ.
ಏ ಹಾಡ್ತಾನ್ರಿಪ್ಪ, ಹಾಡ್ತಾನು.
ಹೌದಿಲ್ಲ?
ಹೌದು.
ಯಾಕಂದ್ರ ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗಬೇಕು ಅಂದ ಬಳಕ ಹೆಣ್ಣು ಮಕ್ಕಳಿಗೆ ತವರು ಮನೆಯಾಗಿದ್ದಾಗ ಬಸರಾದ್ರೆ ಏನಂತಾರೋ, ಗಂಡ ಮಾಡ್ಕೊಂಡ ಬಳಕ ಬಸರಾದ್ರೆ ಏನಂತಾರೋ, ನೀನ ಅಂತೀಯೋ ನಾನ ಅನ್ಲಿ ಅಂತ ಕೇಳಿದ ಬಳಕ, ಏ ನನ್ನ ಬಾಯಿ ಬಂಗಾರ ಅಂತ ಬಾಯಿ ಎತ್ತಿ ನಾ ಅನ್ನಂಗಿಲ್ಲ ಅತ್ತಿ ತಳ ಕೂತ ಪರ್ಸೋಣ ಹೇಳ್ತಾನ.
ಏನಂತಾರು? ಹಾ, ಏನಂತಾರು? ಏ ಹೇಳಾರಿಪ್ಪ, ಹೇಳಾರು.
ಹೌದಿಲ್ಲ?
ಹೌದು.
ಪರ್ಸೋಣ ಹೇಳ್ತಾನ, ಇವತ್ತ ಗಂಡನ ಮಾಡ್ಕೊಳಕ್ಕಿಂತ ಮೊದಲ ಬಸರಾದ್ರೆ ಏನಂತಾರೋ ಅಂತ ಕೇಳ್ತೀರಿ.
ಹಾ ಹಾ ಹಾ, ಹೌದು.
ಹೌದಿಲ್ಲ? ಪಾರ್ವತಿ ಇದ್ದಾಕಿ ಪರಮಾತ್ಮನ ಮಾಡ್ಕೊಳಕ್ಕಿಂತ ಮೊದಲ ಕಂದ ಗಣಪತಿನ ಎಂಟು ಮಕ್ಕಳ ಹಡದ.
ಹಾ ಹಾ ಹಾ,
ಪರಮಾತ್ಮ ಇದು ಪಾರ್ವತಿಗೆ ಹೇಳೋಣ, ಪಾರ್ವತಿ ನನ್ನ ಸಾಯದ ಕಂದ ಗಣಪತಿ ಎರಡು ಮಕ್ಕಳ ಹೆತ್ತಿದೆ ಅಂತ ಹೇಳ್ಯಾನ ನಾನು.
ಏನ್ ಹೇಳಾರು? ಹೌದು.
ಇದು ಸುಳ್ಳು ಕರೆನೋ?
ಹಾ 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 ಹಾ
ಆನ ಇತಿಹಾಸ ಗೊತ್ತಿಲ್ಲದ ಹಾಡಿರಂಗಿಲ್ಲ.
ಹಾ ಹಾ,
ಜನಪದ ಹಾಡಬೇಕಾದ್ರೆ ಅದು ಒಂದು ಅರ್ಥಗತಿ ಹಾಡ್ತಾರ ಅವರು.
ಹೌದು.
ಅರಬರ್ತ ಬಡಿಯಾಕ ಹುಚ್ಚರಿನವ್ರು, ಅದು ಒಂದು ಅರ್ಥಗತೆ ಇರ್ತೈತೆ.
ಹಾ ಹಾ, ಹೌದು.
ಹೌದಿಲ್ಲ?
ಹಾ ಹಾ
ಗಣಪತಿಯಾಗಲಿ ಕಂದ ಗಣಪತಿ ಹುಟ್ಟಬೇಕಾದ್ರ ಪರಮಾತ್ಮ ಇದು ಪಾರ್ವತಿ ಹೇಳೋಣ, ಪಾರ್ವತಿ ಪಾರ್ವತಿ ನನ್ನ ಸಹಾಯ ಇಲ್ಲದೆ ಕಂದ ಗಣಪತಿ ಎರಡು ಮಕ್ಕಳ ಹೆತ್ತಿದೆ ಅಂತ ಹೇಳ ನಾವು.
ಹಾ ಹಾ, ಏನಂತ ಹೇಳ? ಹಾ ಹಾ, ಹೇಳಲ್ರಿಪ್ಪ.
ಇದು ಸುಳ್ಳೇನ ಕರೇನೋ?
ಹಾ ಹಾ, ಹೇಳ್ತಾರ.
ನನಕ್ಕಿಂತ ಶಾಣ್ಯಾರದಾರ ನೀವು, ನನಗೇನು ಬರಂಗಿಲ್ಲ, ನನಗ್ ಬುಕ್ಕಾನ ತಿಳಿಯಂಗಿಲ್ಲ, ನೀವು ಎಲ್ಲದರೊಳಗ ಪೀಡದಾರೆ.
ಹಾ, ಹೌದು.
ಮತ್ತೆ ಯಾಕ ಸುಳ್ಳು ಏನು ಕರೇನೋ?
ಹಾ ಹಾ, ಹೇಳಲ್ಲ ಪರಮಾತ್ಮನ ಹೇಳೋಣ.
ಹೌದಿಲ್ಲ? ಬಾಳ ಶಾಣ, ಹಾ ಬಾಳ ಶಾಣ್ಯಾರದಾರ ತಮ್ಮ ಮುಂದಿನ ಸಲಿಗೆ ಹೇಳ್ತಾರ ಅವ್ರ.
ಹಾ ಹಾ ಹಾ, ಹೆಂಗ?
ಹೌದಿಲ್ಲ? ಅದಕ್ಕೆ ತಮ್ಮ ಹೆಂಗ?